ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೆಹಲಿಯಲ್ಲಿಂದು Jammu Kashmir and Ladakh through the ages ಶೀರ್ಷಿಕೆಯ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಬಳಿಕ ಅವರು, ಬ್ರಿಟಿಷರ ಆಡಳಿತದಲ್ಲಿ ದೇಶದ ವ್ಯಾಖ್ಯಾನವನ್ನು ಇತಿಹಾಸದಲ್ಲಿ ಬರೆದ ರೀತಿ ತಪ್ಪು. ಜ್ಞಾನದ ಕೊರತೆಯಿಂದ ಈ ರೀತಿ ವ್ಯಾಖ್ಯಾನ ಮಾಡಲಾಗಿದೆ. ಯುದ್ಧ ಇಲ್ಲವೇ ಒಪ್ಪಂದಗಳಿಂದ ಎಲ್ಲ ದೇಶಗಳು ಗಡಿಗಳನ್ನು ಹೊಂದಿವೆ. ಭಾರತ ಒಂದೇ ಭೂ ಸಾಂಸ್ಕೃತಿಕ ದೇಶವಾಗಿದ್ದು, ಸಂಸ್ಕೃತಿಯಿಂದ ದೇಶದ ಗಡಿಗಳನ್ನು ವ್ಯಾಖ್ಯಾನಿಸಲಾಗಿದೆ. ಸಂಸ್ಕೃತಿಯಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಗಾಂಧಾರದಿಂದ ಒಡಿಶಾವರೆಗೂ, ಬಂಗಾಳದಿಂದ ಅಸ್ಸಾಂವರೆಗೂ ನಾವು ಸಂಯೋಜಿತರಾಗಿದ್ದೇವೆ ಎಂದರು. ಭಾರತವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ನಮ್ಮ ದೇಶಕ್ಕೆ ಸಂಬಂಧಿಸಿದ ವಾಸ್ತವಗಳ ಬಗ್ಗೆ ಅರಿಯಬೇಕಾಗಿದೆ. ಭಾರತದ 10,000 ವರ್ಷ ಹಳೆಯ ಸಂಸ್ಕೃತಿ ಎಲ್ಲೆಡೆ ಪಸರಿಸಿದ್ದು, ಕಾಶ್ಮೀರದಲ್ಲೂ ವ್ಯಾಪಿಸಿದೆ. 8,000 ವರ್ಷ ಹಳೆಯ ಪುಸ್ತಕಗಳಲ್ಲಿ ಕಾಶ್ಮೀರ ಮತ್ತು ಜೀಲಂ ಅನ್ನು ಪ್ರಸ್ತಾಪಿಸಲಾಗಿದೆ. ಕಾಶ್ಮೀರ ಎಂದಿಗೂ ಭಾರತದ ಅವಿಭಾಜ್ಯ ಅಂಗವಾಗಿದೆ. ಕಾನೂನುಗಳ ನಿಬಂಧನೆಗಳನ್ನು ಬಳಸಿ ಯಾರೊಬ್ಬರೂ ಇದನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಕಾನೂನು ಬಳಸಿ ಈ ಪ್ರದೇಶವನ್ನು ಬೇರ್ಪಡಿಸಲು ಪ್ರಯತ್ನಗಳು ನಡೆದಿದ್ದವು. ಆದರೆ ಕಾನೂನಿನ ಸೆಕ್ಷನ್ಗಳನ್ನು ರದ್ದುಪಡಿಸುವುದರೊಂದಿಗೆ ಎಲ್ಲಾ ಅಡಚಣೆಗಳನ್ನು ನಿವಾರಿಸಲಾಯಿತು ಎಂದರು.
के देशों का अस्तित्व जियोपॉलिटिकल अस्तित्व है। बाउंड्रीज से बने हुए देश हैं। या तो किसी युद्ध से जन्मे हैं या तो किसी समझौते से जन्मे हैं। पूरी दुनिया में एकमात्र देश भारत ऐसा देश है जो जियो कल्चर देश है, जिसकी बाउंड्री संस्कृति से निर्माण होती है। कश्मीर से लेकर कन्याकुमारी, गांधार से लेकर उड़ीसा तक और बंगाल से लेकर गुजरात तक, पूरे देश में कहीं पर भी आप घूम लीजिए, हम संस्कृति से जुड़े हुए देश हैं।